ಆಂಟಿ ಬಿಸಿ ಇದ್ದೀರಾ?
ಹಾಂ, ಯಾಕಪ್ಪ?
ನಂದೊಂದು ಬ್ಲೌಸ್ ಇತ್ತು, ವರ್ಕ್ ಮಾಡ್ಕೊಡ್ಬೇಕಾಗಿತ್ತು, ಹ್ಯಾಂಡ್ ವರ್ಕು. ಅದಕ್ಕೆ ಇದ್ರಲ್ಲಿ ನೋಡ್ರಿ, ಕಲರ್ಸು ಏನೂ ಇಲ್ಲ ಇದರಲ್ಲಿ.
ಇದು
ಅದಕ್ಕೆ ಮಿಕ್ಸ್ ಮಾಡ್ತೀರಾ ಅಥವಾ ಯಾವ ಥರ ಡಿಸೈನ್ ಕೊಡ್ತೀರಾ?
ಸ್ಯಾರಿ ಕಲರು
ಸೇಮ್ ಕಲರಲ್ಲೇ ಬಂದಿದೆ.
ಹೌದಾ?
ಹ್ಞೂ.
ಡಿಸೈನು ಯಾವ ರೀತಿ ಕಾಸ್ಟ್ಲಿ ಆಗಿರ್ಬೇಕಾ ಇಲ್ಲ ರೀಸನಬಲ್ ಆಗಿರ್ಬೇಕಾ?
ಅಂದರೆ ಚೆನ್ನಾಗಿರ್ಬೇಕು, ರೀಸನೇಬಲ್ ಆಗಿರಬೇಕು. ನೋಡಿದ ತಕ್ಷಣ ಎಲ್ಲರೂ ಎಲ್ಲಿ ಮಾಡಿಸಿದ್ದು ಅಂತ ಕೇಳೋ ಥರ ಇರಬೇಕು.
ಕಾಂಟ್ರಾಸ್ಟ್ ಹಾಕೋದು ಬೇಡ ಹಾಗಾದರೆ?
ಕಾಂಟ್ರಾಸ್ಟು ನೋಡಿ, ಯಾವ್ದು ಚೆನ್ನಾಗಿ ಕಾಣುತ್ತೆ, ನಿಮ್ಗೆ ಯಾವ್ದು ಇಷ್ಟ ಆದರೆ ಅದು ಎಲ್ಲರಿಗೂ ಇಷ್ಟ ಆಗಬೇಕು. ಆ ಥರ ರೀಸನಬಲ್ ಆಗಿ ಟ್ರೈ ಮಾಡಿರಿ.
ಓಕೆ ಅಪ್ಪ, ಮಾಡ್ಕೊಡ್ತೀನಿ. ಒಂದು ತ್ರೀ ಒಂದು ತ್ರೀ ಡೇಸ್ ಬಿಟ್ಕೊಂಬ.
ಎಷ್ಟು ದಿವಸ ಆಗುತ್ತೆ?
ಓಕೆ ಓಕೆ, ರೆಡಿಯಾಗಿದೆ ನೋಡಿ.
ಹ್ಞೂ, ಸರಿ, ಓಕೆ.
ಇದರಲ್ಲಿ ಕಲರ್ಸ್ ಇಲ್ಲ ಅಂತ ಹೇಳಿದ್ರು, ಆದರೂ ಒಂದು ಈ ಬ್ಲೌಸ್ ತುಂಬಾ ಒಂದು ಚೆನ್ನಾಗಿ ಬಂದಿದೆ. ಡಿಸೈನ್ಸ್ ಎಲ್ಲ ಒಂದು ಸೆಲ್ಫ್ ಕಲರಲ್ಲೇ ಮಾಡಿರೋಂಥದ್ದು, ಗೋಲ್ಡಲ್ಲಿ ಮಾತ್ರ ನಾಟ್ ಕೊಟ್ಟಿದ್ದೀವಿ. ಇದು ಬ್ಯಾಕು, ಸ್ಲೀವ್ಸಲ್ಲಿ ತ್ರೀ ಲೈನ್ ಕೊಟ್ಟಿದ್ದೀವಿ, ಒಂದು ಎರಡು ಮೂರು. ಫ್ರಂಟು ಮತ್ತು ಸಿಂಪಲ್ ಲತ್ಕನ್. ನಿಮಗೆ ಏನು ಅನಿಸ್ತು ಅಂತ ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ.